ಕನ್ನಡ ನಾಡು ಇದು ಕನ್ನಡಿಗರ ನಾಡಿಮಿಡಿತ ಭಾರತ್ ಮತಕ್ಕೆ ಜನವಿರೋಧಿ ನೀತಿಗೆ ಶಿಕಾರಾಧಿಕಾರ ಕಾಂಗ್ರೆಸ್ಸಿನ ಜನವಿರೋಧಿ ನೀತಿಗೆ ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಗೌರವಾನ್ವಿತ ಸ್ಪೀಕರ್ ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನ ವಿರೋಧಿಸಿ ನಾವಿವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ ಯಾವ ಸ್ಪೀಕರ್ ಅವರು ಸಭಾಧ್ಯಕ್ಷರು ಸಭಾಧ್ಯಕ್ಷರ ನಡೆಯನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಅದರ ವಿರುದ್ಧವಾಗಿ ನನ್ನ ಹೋರಾಟವನ್ನ ಪ್ರಾರಂಭ ಮಾಡಿದೆ ಸ್ಪೀಕರ್ ಅವರಿಗೆ ಅರ್ಥ ಆಗಬೇಕಾಗಿತ್ತು ಅರವತ್ತು ದಿನಗಳಿಗಿಂತ ಹೆಚ್ಚು ಸದಸ್ಯರನ್ನ ಅಮಾನತ್ತುಗೊಳಿಸಿದರೆ ಅರವತ್ತು ದಿವಸ ಅಮಾನತ್ತುಗೊಳಿಸಿದರೆ ಅವರ ಸದಸ್ಯತ್ವವೇ ಹೋಗ್ತದೆ ಕಾನೂನು ಪ್ರಕಾರ ಆದ್ರೆ ಆರು ತಿಂಗಳಂದ್ರೆ ನೂರ ಎಂಬತ್ತು ದಿನ ಆಯ್ತು ಅವರು ಸದಸ್ಯರಾಗಿ ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವಿವೇಕತನದ ಪರಮಾವಧಿಯನ್ನ ಸಭಾಧ್ಯಕ್ಷರು ಪ್ರದರ್ಶನ ಮಾಡಿದ್ದಾರೆ ನಿಜವಾಗಿಯೂ ನಾವು ಹಿಟ್ಲರ್ ಅನ್ನ ಕೇಳಿದ್ವಿ ಯಾರು ಈಗ ಹಿಟ್ಲರ್ ಸರ್ಕಾರ ಅದಕ್ಕೆ ಹಿಟ್ಲರ್ ಎಚ್ಚರೇ ಇರತಕ್ಕಂತ ಒಬ್ಬ ಅಧ್ಯಕ್ಷರು ಕೂಡ ಸಿಕ್ಕಿರೋದು ಕರ್ನಾಟಕದ ದುರ್ದೈವ ಇವತ್ತು ಯಾವುದೇ ಕಾರಣಕ್ಕೆ ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಆ ಸದನದ ಸದನದ ಅವಧಿಗೆ ಮಾತ್ರ ಸದಸ್ಯರನ್ನ ಅಮಾನತ್ತುಗೊಳಿಸಬಹುದು ಇದೆ ಅದು ಪ್ರಾಕ್ಟೀಸು ಕೂಡ ಆದರೆ ನಾನೊಂದು ನೋವಿನಿಂದ ಒಂದು ಸಂಗತಿಯನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಖಾದರ್ ಅವರು ಆದ ಸಂದರ್ಭದಲ್ಲಿ ಕೆಲವು ಮೌಲಿಗಳು ಒಂದು ವಿಡಿಯೋ ಬಿಡುಗಡೆ ಆಗಿತ್ತು ನಾನು ನೋಡಿದೆ ಖಾದರ್ ಸಾಹಬ್ಗೂ ಅಧ್ಯಕ್ಷ ಮೀಲ್ಗಿಯಾ ಇಸ್ಕೆ ಬಾದ್ ಸಬ್ ಆಕೆ ಉನ್ಕೆ ಸಾಮ್ನೆ ಸಲಾಮ್ ಮಾರ್ನಾ ಪಡೆಗ ಹೇಳಿ ಹೇಳಿದ್ರು ಇದು ಯಾವ ಅರ್ಥದಲ್ಲಿ ಅಂತೂ ನಿಮಗೂ ಅರ್ಥ ಆಗತ್ತೆ ಆದ್ರೆ ಖಾದರ್ ಅವರೊಂದು ಮಾತು ಹೇಳಿದ್ರು ನಾನು ಯಾವ ಧರ್ಮ ಜಾತಿಗೆ ಸೇರಿದವನಲ್ಲ ಅದರಿಂದ ಈ ರೀತಿ ಹೇಳ್ಬಾರ್ದಾಗಿತ್ತು ಅವರೊಂದು ನಾವು ಬಹಳ ಅಪ್ರಿಶಿಯೇಟ್ ಮಾಡಿದ್ವಿ ಆದ್ರೆ ಹೇಳೋದೊಂದು ಮಾಡೋದೊಂದು ಅಂತ ಈಗ ಗೊತ್ತಾಗ್ತಾ ಇದೆ ಅವರು ಏನು ಮೌಲ್ವಿಗಳು ಹೇಳಿದ್ರು ಅದನ್ನ ಈಗ ಅವರು ಸಾಬೀತುಪಡಿಸಿ ತೋರಿಸ್ತಾ ಇದ್ದಾರೆ ಇದು ಒಂದು ದುರ್ದ ಈ ಸಂಗತಿ ಇಂತ ಒಂದು ಪದ್ಧತಿಗೆ ಅವರು ಕೈ ಹಾಕಬಾರ್ದಾಗಿತ್ತು ಈಗಾಗಲೇ ಅನೇಕ ಸದಸ್ಯರು ಹೇಳಿದ್ರು ಅವರು ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಆದ್ರೆ ಇಂತಹ ಹಿಟ್ಲರ್ ಬುದ್ಧಿಗೆ ನಾವು ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಹೊರಟಿದ್ದೇವೆ ನಿಮ್ಮ ಹಿಟ್ಲರ್ ನಡೆ ಇಂದ ಮೇಲೆ ನಡೆಯೋದಿಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಬೀದಿಗಿಳಿದು ನಿಮ್ಮ ಈ ನಡೆಯನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ ತಕ್ಷಣ ಆ ಹದಿನೆಂಟು ಶಾಸಕರನ್ನ ಗೌರವಿಸಿ ತಕ್ಷಣ ತಮ್ಮ ಆದೇಶವನ್ನ ಹಿಂಪಡೆಯಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಲ್ಲಿ ಒತ್ತಾಯ ಪಡಿಸುತ್ತೇನೆ ನಮಸ್ಕಾರ ಕಾಂಗ್ರೆಸ್ ಏಜೆಂಟ್ ಅಂತ ಅಂತೆ ವರ್ತಿಸ್ತಾ ಸ್ಪೀಕರ್ ಅವರಿಗೆ ಕಾಂಗ್ರೆಸ್ ಏಜಡನ್ ಏಜೆಂಟರ್ಂತೆ ವರ್ತಿಸುತ್ತ ಸ್ಪೀಕರ್ ಅವರಿಗೆ ಸ್ಪೀಕರ್ಗೆ ಸ್ಪೀಕರ್ಗೆ ದಾಳಿಗೆ ತೀಕರ್ ಅವರಿಗೆ ಅಧಿಕಾರ ಔಷಧೀಯ ನಡವಳಿಕೆಗಳನ್ನು ದಾಳಿಗೆ ಸ್ಪೀಕರ್ ಅವರಿಗೆ ಅಧಿಕಾರ ಪ್ರಜಾಪ್ರಭುತ್ವ ವಿರೋಧಿ ಕ್ರಮ ಕೈಗೊಂಡಿರುವ ಸ್ಪೀಕರ್ ಅವರಿಗೆ ಅಧಿಕಾರಿ ಖಾದರ್ ಸಾಹೇಬ ಆಡಳಿತ ಪಕ್ಷದ ಎಜೆಂಟ್ ರೀತಿ ವರ್ತಿಸಿ ನಮ್ಮ ಹದಿನೆಂಟು ಜನ ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಉಚ್ಚಾಟನೆ ಮಾಡಿದ್ದಾರೆ ಒಬ್ಬ ಗೌರವಾನ್ವಿತ ಸಚಿವರು ಮಾಡಿಸ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಾಗ ಸಭಾಧ್ಯಕ್ಷರು ಸರ್ಕಾರದಿಂದ ಉತ್ತರವನ್ನ ಕೇಳಬೇಕಿತ್ತು ಯಾವ ರೀತಿಯ ತನಿಖೆಯನ್ನ ನೀವು ಮಾಡಿಸ್ತೀರ ಅಂತ ಆದ್ರೆ ಸಭಾಧ್ಯಕ್ಷರು ಕೇಳುವ ಕೊಡಬೇಕು ಇಲ್ಲ ಸರ್ಕಾರ ವೇಗವಾಗಿ ತನಿಖೆಯನ್ನು ನಿಷ್ಪಕ್ಷಪತವಾಗಿ ಮಾಡುತ್ತೇವೆ ಅನ್ನುವಂತ ಮಾತನ್ನ ಮಾನ್ಯ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಸೇವೆ ಸರಿಸುವಂತ ನೋಡ್ತಾ ಇದ್ದೀರಿ ಹರಿಪ್ರಯ ಪ್ರಕರಣವನ್ನ ಗೌರವಾನ್ವಿತವಾಗಿ ಮುಚ್ಚುವಂತ ಇಂಗ್ಲಿಷ್ ನಲ್ಲಿ ಆನರ್ಲಿ ಬೈರಡಂತೇನಂತೇವೆ ಆ ರೀತಿಯ ಎಲ್ಲ ವಿದ್ಯಮಾನಗಳು ಇವತ್ತು ನಡೀತಾ ಇದ್ದಾವೆ ಇದೆ ಹರಿಟ್ರಯ ಪ್ರಕರಣ ಅದನ್ನ ಖಂಡಿಸಿ ನಮ್ಮ ಶಾಸಕರು ಧರಣಿ ಮಾಡುವಂತ ಸಂದರ್ಭದಲ್ಲಿ ಸ್ಪೀಕರ್ ಅವರು ಬನ್ನಿ ನಿಲ್ಲಿ ಅಂತ ಮೆಡಕೆ ಬಳಕೆ ಕೈ ಮಾಡಿ ಕರೆದ ನಮ್ಮ ಸ್ಪೀಕರ್ ನಮ್ಮ ಶಾಸಕರನ್ನ ನಿಲ್ಲಿಸ್ಕೊಂಡ್ರು ಅವಕಾಶ ಮಾಡಿಕೊಟ್ರಿ ನಿಲ್ಲ ಬನ್ನಿ ನಿಲ್ ಬನ್ನಿ ಅಂತೇಳಿ ಒಳಗೆ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳ ಕಾಲ ಅಮಾನ ಮಾಡಿದ್ರು ಒನ್ ಸೈಡ್ ಆಗಿದ್ರೆ ಮುಂದಿನ ಸಸ್ಪೆಂಡ್ ಮಾಡಿ ಒಬ್ಬರೇ ಆಡಳಿತ ಮಾಡುವ ಸ್ಪೀಕರ್ ಅವರ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ಹದಿನೆಂಟು ಜನ ಶಾಸಕರ ಒಂದು ಸಸ್ಪೆನ್ಷನ್ ಅನ್ನು ರದ್ದುಗೊಳಿಸಬೇಕಂತ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸ್ಪೀಕರ್ ಅವರು ಸಂವಿಧಾನಕ್ಕೆ ಬೆಲೆ ಕೊಟ್ಟು ಆ ಕುರ್ಚಿಗೆ ಆ ಕುರ್ಚಿಯಲ್ಲಿ ಬಳಗಾರ್ ಅಂತವರು ಅವ್ರು ರಮೇಶ್ ಕುಮಾರ್ ಅಂತವ್ರು ಕುರ್ತು ಹೋಗಿದ್ದಾರೆ ವಿಶ್ವೇಶ್ವರಗಡೆ ಕಾಗೇರಿ ಅಂತವ್ರು ಕುರಿತೋಗಿದ್ದಾರೆ ಅವರೆಲ್ಲ ನಿದರ್ಶನಗಳನ್ನು ನೋಡಿ ಆ ಅವ್ರಿಗೆ ಮಂತ್ರಿ ಆಗುವಾಗಿದ್ದು ಲಘುನ ಮಂತ್ರಿ ಆಗಿಲ್ಲ ಬೇಡ ಅನ್ನೋದಲ್ಲ ಬಹುತೇಕ ಮಂತ್ರಿ ಆಗೋದಕ್ಕೆ ಮಾಡಕ್ ಬಹುತೇಕ ನಮ್ಮ ಹಿಂಗ ಎಲ್ಲ ಮಾಡ್ತಾ ಇದ್ದೀವಿ ಅವ್ರ ಮಂತ್ರಿ ಆದ್ರ ಒಬ್ಬ ಎರಡೂ ಪಕ್ಷ ಒಡ್ ಎರಡು ಲಡಕ ಮತ್ತು ಬಲಕಿರೆ ಶಾಸಕರನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ವ್ಯಕ್ತಿಯನ್ನ ಆ ಸ್ಥಾನದ ಮೇಲೆ ಕುಂಡಿ ಸಲ್ಮಾನ್ಯ ಸ್ಪೀಕರ್ ಅವರು ಹದಿನೆಂಟು ಜನರ ಏನು ಸಪ್ಸರ್ಸ್ ಬಂದೈತಿ ಬೇಸರತ್ತಾಗಿ ಇವತ್ತು ವಾಪಸ್ ಪಡಿಬೇಕಂತ ಒತ್ತಾಯ ಮಾಡ್ತಾ ಇದೇವೆ ಅದಕ್ಕಾಗಿ ನಾವು ಧರಣಿಯನ್ನ ಮಾಡ್ತಾ ಮೊನ್ನೆ ನಡೆದಂತ ಅಧಿವೇಶನ ಈ ರಾಜ್ಯದ ವಿಧಾನಸಭೆಯ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿದೆ ನಮ್ಮ ಹದಿನೆಂಟು ಜನ ಶಾಸಕರನ್ನ ಸಹಜವಾಗಿ ಅಶಿಸ್ತಿನ ವರ್ತನೆ ಅಂತ ಹೇಳಿ ಬೆಳಿಗ್ಗ ಸಂಜೆವರೆಗೆ ಹೊರಗಾಗ್ತಾರೆ ಇಲ್ಲದಿದ್ದರೆ ಅಧಿವೇಶನದ ಪೂರ್ಣ ಅವಧಿಯವರೆಗೆ ಸಸ್ಪೆಂಡ್ ಮಾಡುವಂತಹದ್ದು ಸಹಜವಾಗಿ ಒಬ್ಬ ಸ್ಪೀಕರ್ನ ಆದೇಶ ಇರ್ತದೆ ಇಡೀ ದೇಶದ ಎಲ್ಲ ಸ್ಪೀಕರ್ಗಳು ಹಾಗೆ ಮಾಡಿತು ಆದರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸ್ಪೀಕರು ಆರು ತಿಂಗಳುಗಳ ಕಾಲ ನಮ್ಮ ಹದಿನೆಂಟು ಜನ ಶಾಸಕರನ್ನ ಅಮಾನತುಗೊಳಿಸಿದ್ದು ಮಾತ್ರ ಅಲ್ಲ ಅವರು ವಿಧಾನಸೌಧದ ಒಳಗಡೆ ಬರಬಾರ್ದು ಲಾಂಜಿ ಕೂಡ ಬರಬಾರದು ಅವರ ಪತ್ರಗಳಿಗೆ ಮಾನ್ಯತೆ ಸಿಕ್ಕಬಾರದು ಉಪಸಮಿತಿಗಳಲ್ಲಿ ಅವರು ಭಾಗವಹಿಸಬಾರದು ಈ ರೀತಿಯ ಒಂದು ಆದೇಶವನ್ನು ಮಾಡಿದ್ದಾರೆ ಅವರು ಮೊನ್ನೆ ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ ಸ್ಪೀಕರ್ಗೆ ಎಂಟೈರ್ ಶಾಸಕರನ್ನ ಕಿತ್ತಾಕುವಂತ ಶಾಸಕ ಸ್ಥಾನದಿಂದ ಕಿತ್ತಾಕುವಂತ ಅಧಿಕಾರ ನನಗಿದೆ ಅಂತ ಹೇಳ್ತಾರೆ ಅವರು ಇನ್ನೂ ಹೆಚ್ಚು ಕಮ್ಮಿ ಆದರೆ ಇನ್ನು ಉಗ್ರವಾದಂತ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾರೆ ಬಹಳಷ್ಟು ಜನಕ್ಕೆ ಬಹಳಷ್ಟು ಅಧಿಕಾರ ಕೈಯಲ್ಲಿ ಇರ್ತದೆ ಕುರುಡನ ಕೈಗೆ ದೊಣ್ಣೆ ಸಿಗದಂಗೆ ಆಗಬಾರ್ದು ಅಧಿಕಾರ ಚಲಾಯಿಸುವ ಒಂದು ಮಾನಸಿಕ ಸ್ಥಿತಿ ಮತ್ತು ಬುದ್ದಿವಂತಿಕೆ ಅವರಿಗೆ ಇರಬೇಕಾಗ್ತದೆ ರಾಜಕಾರಣದಲ್ಲಿ ಪ್ರಜಾತಂತ್ರದಲ್ಲಿ ಹೋರಾಟ ಇವೆಲ್ಲವೂ ಕೂಡ ಇರುವಂತಹ ಇದೇ ಕರ್ನಾಟಕ ಅಸೆಂಬ್ಲಿ ಒಳಗಡೆ ನಾವು ನೋಡಿದ್ದೇವೆ ಮೈಕನ್ನು ಕಿತ್ತು ಸ್ಪೀಕರ್ ಮುಖಕ್ಕೆ ಹೊಡೆದಿದ್ದನ್ನು ಕೂಡ ನೋಡಿದ್ದೇವೆ ಸ್ಪೀಕರ್ನ ಸ್ಥಾನದಿಂದ ಡೆಪ್ಯ ಸ್ಪೀಕರ್ ಒಬ್ಬರನ್ನು ಎಳೆದು ಹಾಕಿ ಅವರು ಮಾನಸಿಕ ವೇದನೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ ಇದು ಇತಿಹಾಸ ಇದು ಯಾವುದರ ಅಂದಾಜು ಇಲ್ಲದೆ ಇರುವಂತಹ ನಮ್ಮ ಸ್ಪೀಕರ್ ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಅವರು ಸ್ಪೀಕರ್ ಆಗಿ ಕೂತು ಕೂಡಲೇ ಅವರ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬರುವಂತಹ ಸಂಪ್ರದಾಯ ರಾಜೀನಾಮೆ ಕೊಡಬೇಕು ಪಕ್ಷಾತೀತ ವ್ಯಕ್ತಿಯಾಗಿ ಆ ಕುರ್ಚಿಯಲ್ಲಿ ಕೂತು ಅವರ ನಿರ್ಣಯಗಳನ್ನು ತಗೊಂಡಾಗ್ತದೆ ಆದ್ರೆ ಮೊನ್ನೆ ದಿನ ನಮ್ಮ ಸ್ಪೀಕರ್ ನಡವಳಿಕೆಯನ್ನು ನೋಡಿದಾಗ ಅವರಿನ್ನೂ ಕಾಂಗ್ರೆಸ್ ಬಿಟ್ಟಂಗೆ ಕಾಣಲ್ಲ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾಗಿ ಮತ್ತು ಮುಂದುವರೆದಿದ್ದಾರೆ ಅನ್ನುವಂಥದ್ದು ಅವರ ನಿರ್ಣಯದಿಂದ ಕಾಣ್ತದೆ ಏನನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೋ ಅದೇ ರೀತಿಯ ನಿರ್ಣಯವನ್ನು ತಾವು ಬರೆದು ಕೊಟ್ಟಿದ್ದಾರೆ ತಮ್ಮ ವಿವೇಚನೆಯನ್ನು ಉಪಯೋಗಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಹಾಗಾಗಿ ಇವತ್ತು ಇಂಥ ಒಂದು ಸರಳ ಸಂದರ್ಭ ಇದು ಪ್ರಜಾತಂತ್ರ ವಿರೋಧಿಯಾಗಿರ್ತಕ್ಕಂಥ ನಿರ್ಣಯವನ್ನ ಸ್ಪೀಕರ್ ಅವರು ಕೈಗೊಂಡಿದ್ದಾರೆ ಅವರ ಈ ಪಕ್ಷಪಾತಿ ಧೋರಣೆಯನ್ನು ನಿಲ್ಲಿಸಬೇಕು ಇಲ್ಲದಿದ್ರೆ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯ ಈ ಸ್ಪೀಕರ್ ಇಂದ ಒಂದು ಸುಸಂಸ್ಕೃತವಾದಂತಹ ಅಸೆಂಬ್ಲಿ ನಮ್ದು ಇಲ್ಲಿ ಡಿಬೇಟ್ ನಡೀತದೆ ಹೋರಾಟಗಳು ನಡೀತದೆ ಪ್ರಜಾತಂತ್ರ ವ್ಯವಸ್ಥೆ ಯಾಕಾಗಿ ಮೊನ್ನೆ ಹೋರಾಟ ನಡೀತು ಈಗಾಗಲೇ ಹೇಳಿದಾಗ ಹನಿ ಟ್ರಾಪ್ ಪ್ರಕರಣ ಕ್ಯಾಬಿನೆಟ್ ಸಚಿವರೊಬ್ಬರು ವಿಧಾನಸಭೆ ಒಳಗಡೆ ಹೇಳು ನಿರ್ಣಯ ಕೂಡಲೇ ಕೊಡಬೇಕಾಗಿತ್ತು ಎನ್ಕ್ವೈರಿ ಅಂತ ಹೇಳಿ ಕಂಪ್ಲೇಂಟ್ ಕೊಡು ಅಂತ ಹೇಳೋದಲ್ಲ ಸ್ಪೀಕರ್ ಕರ್ತವ್ಯ ಅದು ಯಾಕಂದ್ರೆ ಸ್ಪೀಕರ್ನ ಪ್ರಾಪರ್ಟಿ ಆಯ್ತು ಅದು ಅಸೆಂಬ್ಲಿಯ ಪ್ರಾಪರ್ಟಿ ಆಯ್ತು ಕೊಡಬೇಕಾಗಿತ್ತು ಕೊಡಲಿಲ್ಲ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯ ಇದನ್ನ ಡಿಬೇಟ್ ಮಾಡ್ದೇನೆ ವಿರೋಧ ಪಕ್ಷದಲ್ಲಿ ಕೂತ್ ನಾವೇನ್ ಮಾಡೋದು ಇದನ್ನ ಹೇಳಿದ್ರೆ ಅವಕಾಶ ಕೊಡದೇ ಸ್ಪೀಕರು ನಿರ್ಣಯವನ್ನು ತಗೊಂಡಿದ್ದಾರೆ ಪರಿಶೀಲನೆ ಮಾಡಿ ಇದನ್ನು ವಿಡ್ರಾ ಮಾಡ್ಕೊಂಡು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀನಿ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ